ನಮಸ್ಕಾರ. ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲಿ ಬಿ ಜೆ ಪಿಯವರಿಗೆ ಕೆಲಸವಿಲ್ಲದಲೇ ಟೀಕೆ ಟಿಪ್ಪಣಿಗಳು ಮಾಡುವುದೇ ಒಂದು ಕೆಲಸ ಆಗಿದೆ. ಇವತ್ತಿನ ದಿನ ಮೈಸೂರು ಪ್ರಾಧಿಕಾರ ಅಯೂಬ್ ಖಾನವರು ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾದವರು ತುಂಬ ಅದ್ಭುತವಾಗಿ ಬೇಲೂರು, ಹಳೇಬೀಡು ಶಿಲ್ಪಕಲೆಗಳನ್ನು ಗೇಟ್ಗಳು ಮಾಡ್ಕೊಂಡು ಅದರದ್ದು ತುಂಬ ಅದ್ಭುತವಾಗಿ ಜನಗಳು ಬಂದು ಇವತ್ತು ಕಾಣ್ತಾ ಇದ್ದಾರೆ. ಮತ್ತು ಏನು ಅಂದರೆ, ಈ ಮಿರ್ಲೆ ಶ್ರೀನಿವಾಸ್ ಗೌಡರು ಒಂದು ಆರೋಪ ಮಾಡಿದ್ದಾರೆ ಅಯೂಬ್ ಖಾನ್ ಅವ್ರಿಗೆ, ಅಧ್ಯಕ್ಷರಿಗೆ. ಏನು ಆರೋಪ ಅಂದರೆ,
ತದನಂತರ ನಾನು ಬಂದ ನಂತರ ಪ್ರತಾಪ್ ಸಿಂಹ ಅವರ ಒತ್ತಾಯದ ಮೇರೆಗೆ ಕೇಂದ್ರದಿಂದ ಆ ಒಂದು ಕಾರ್ಯಕ್ರಮವನ್ನು ಆ ಒಂದು ಅನುಷ್ಠಾನಕ್ಕೆ ತಂದು ಇವತ್ತು ನೂರ ತೊಂಬತ್ತು ಕೋಟಿ ರೂಪಾಯಿಯಲ್ಲಿ ಕೇಂದ್ರದ ಅನುದಾನದಲ್ಲಿ ಎಕ್ಸಿಬಿಷನಲ್ಲಿ ಒಂದು ಮಾಲ್ ಟೈಪ್ ಒಂದು ಕಾರ್ಯ ಒಂದು ಸ್ಟಾಲನ್ನು ಮಾಡ್ತಾ ಇದ್ದಾರೆ. ಅದು ಆರು ಎಕರೆ ಬೌಂಡ್ರಿಯಲ್ಲಿ ಒಂದೂವರೆ ಎಕರೆಯಲ್ಲಿ ಬಿಲ್ಡಿಂಗ್ ಆಗುತ್ತೆ. ಅದು ಎಲ್ಲ ಎಲ್ಲ ರೀತಿಯ ಸಿನಿಮಾ ಥಿಯೇಟರ್ ಮೂಲಕ ವ್ಯವಸ್ಥಿತವಾದ ಒಂದು ಪ್ರದರ್ಶನವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿರ್ತದೆ. ಇನ್ನು ಇವತ್ತು ಅಯೂಬ್ ಖಾನ್ ಅವರು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಏನಾಗಿದೆ ಪ್ರಾಧಿಕಾರ? ನಾವಿದ್ದಂಥ ಸಮಯದಲ್ಲಿ ಎಂಟು ಕೋಟಿ ರೂಪಾಯಿಗೆ ಟೆಂಡರ್ ಆಗಿರ್ತಕ್ಕಂಥದ್ದು. ನಾನಿದ್ದಾಗ ಎಂಟು ಕೋಟಿ ರೂಪಾಯಿ, ಹೇಮಂತ್ ಗೌಡರು ಐದು ಕೋಟಿ ರೂಪಾಯಿ ಇಟ್ಟಿದ್ರು. ನಾವು ಕೇವಲ ಆರರಿಂದ ಏಳು ಕೋಟಿ ರೂಪಾಯಲ್ಲಿ ಅದ್ದೂರಿಯಾದ ವಸ್ತು ಪ್ರದರ್ಶನ ಮಾಡಿದ್ದೀವಿ, ಅದ್ದೂರಿಯಾಗಿ ಮಾಡಿದ್ದೀವಿ. ಸ್ಥಳೀಯರಿಗೆ ಅವಕಾಶವನ್ನು ಕೊಟ್ಟಿದ್ದೀವಿ, ಕಾಂಟ್ರಾಕ್ಟ್ದಾರರಿಗೆ ಅವಕಾಶ ಕೊಟ್ಟಿದ್ದೀವಿ, ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀವಿ, ಎಲ್ಲ ಜನಾಂಗಕ್ಕೂ ಅವಕಾಶ ಕೊಟ್ಟಿವಿ. ಮಹಾರಾಜರ ಕಲ್ಪನೆಯಿಂದ ಮಾಡಿದಂಥ ದಸರಾ ಇವತ್ತೇನಾಗಿದೆ ರೀ? ಸಾಬುರಮಯ ಆಗಿದೆ, ಮುಸ್ಲಿಮರ ಮಯ ಆಗಿದೆ. ಅಯೂಬ್ ಖಾನ್ ಅವರೇ, ಜಾತಿ ರಾಜಕಾರಣ ಮಾಡಕ್ ಹೋಗಬೇಡಿ. ಇಲ್ಲಿ ನೀವು ಈ ದೇಶದ ಈ ರಾಜ್ಯದ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥವ್ರು ಆ ತತ್ವದ ಆಧಾರದ ಮೇಲೆ ಕೆಲಸವನ್ನು ಮಾಡಿ. ಏನ್ ಮಾಡ್ತಾ ಇದ್ದೀರಿ ನೀವು? ಅಲ್ಲ ರೀ, ಎಂಟು ಕೋಟಿ ರೂಪಾಯಿ ಮಾಡಿದ ಕೆಲಸವನ್ನ ನೀವು ಐವತ್ತು ಕೋಟಿ ರೂಪಾಯಿ, ಇವತ್ತು ಹನ್ನೆರಡು ಕೋಟಿ ರೂಪಾಯಿ ಟೆಂಡರ್ ಹಣ, ಹಳೇದು ಎಂಟು ಕೋಟಿ ರೂಪಾಯಿ ಮತ್ತು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಮೂವತ್ತೈದು ಕೋಟಿ ಹಣ ಏನ್ ಮಾಡ್ತಾ ಇದ್ದೀರಿ ನೀವು? ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಅಧ್ವಾನ ಆಗಿದೆ. ಶೌಚಾಲಯಕ್ಕೆ ಫ್ರೀ ಕೊಟ್ಟಿದ್ದಾರೆ, ಐದು ರೂಪಾಯಿ ದುಡ್ಡು ಕೂತಾಗೋದ್ರೆ ನಾಚಿಕೆ ಆಗಲ್ವೇನು ನಿಮಗೆ? ಕರೆಂಟ್ ವ್ಯವಸ್ಥೆ ಇಲ್ಲ, ಕಾಂಟ್ರಾಕ್ಟ್ ಯಾರು ಕೊಟ್ಟಿದ್ದೀರಿ? ಎಲೆಕ್ಟ್ರಿಕ್ ಖಾನ್ ಅಂತಕ್ಕಂಥ ನಿಮ್ಮ ಸಂಬಂಧಿಕರು ಕೊಟ್ಟಿದ್ದೀರಿ. ಎಷ್ಟು ಅವ್ಯವಹಾರ ನಡೀತಾ ಇದ್ದೀರಿ ನೀವು? ಸಿದ್ದರಾಮಯ್ಯನವರು ಬಂದಂತ ಜಾಗಕ್ಕೆ ಮಾತ್ರ ನೀವು ರಸ್ತೆಯನ್ನು ಹಾಕ್ಸಿ ಬೇರೆ ಕಡೆ ಕೆತ್ತಿದ್ದೀರ ನೀವು. ಇದು ಸಮಯವ? ಇದು ಸಮಯವೇನ್ರಿ? ನೀವು ಇನ್ನೂ ಸರಿ ಅಧ್ಯಕ್ಷ ಆದವರು, ಇನ್ನು ಆರು ತಿಂಗಳಿಗೆ ಮೂರು ತಿಂಗಳಿಗೆ ದಸರಾ ಬರುತ್ತೆ, ಎಕ್ಸಿಬಿಷನ್ ನಡೆಯುತ್ತೆ, ರಸ್ತೆ ಸರಿ ಮಾಡೋಕ್ಕಾಗ್ಲಿಲ್ವಾ? ಏನು ಅವಾಗ ನೀವು ಬಂದಿರೋದು? ಆಯ್ತು, ಸಿದ್ದರಾಮಯ್ಯನವರ ಹೆಸರು ಯಾಕೆ ಇಟ್ಟಿದ್ರಿ ನೀವು?
ಸಿದ್ದರಾಮಯ್ಯವರ ಅಜಿಸೆಟ್ ಫೌಂಟನ್, ಮಹಾದೇವಪ್ಪ ಅಖಾಡ, ಈ ಕಾಂಗ್ರೆಸ್ ವಸ್ತು ಪ್ರದರ್ಶನ ಏನ್ರಿ ಇದು? ಮುಂದೆಲ್ಲ ಹಾಕಬಿಡಿ. ಕರ್ನಾಟಕ ವಸ್ತು ಪ್ರದರ್ಶನ ಅಂದ್ರೆ ಮೊದಲು ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಂತ ಇಟ್ಕೊಬಿಡಿ. ಇದು ಸಾಮಾನ್ಯ ಜನಗಳ ದುಡ್ಡು, ಜನಸಾಮಾನ್ಯ ಹಣ, ಜನಸಾಮಾನ್ಯರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಹಣ. ನಿಮ್ಮ ಹೆಸರು ಇಡಬೇಕಾದ್ರೆ ಮೈಸೂರು ಜೈಲಿರ್ತ ಕಾರಾಗೃಹಕ್ಕೆ ಸಿದ್ದರಾಮಯ್ಯ ಕಾರಾಗೃಹ, ಬೆಂಗಳೂರಲ್ಲಿ ಡಿ ಕೆ ಶಿವಕುಮಾರ್ ಕಾರಾಗೃಹ, ಮಹಾದೇವಪ್ಪನ ಕಾರಾಗೃಹ ಅಂತ ಅದಕ್ಕೆ ಇಟ್ಕೊಳ್ಳಿ. ಅದಕ್ಕೆ ಲಾಯಕ ಇದ್ದಾರೆ. ದಯವಿಟ್ಟು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರಸ್ತೆ, ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಮತ್ತೆ ಗುತ್ತಿಗೆದಾರರು ಕೊಟ್ಟಿರ್ತಕ್ಕಂಥ ಇವುಗಳನ್ನ ಸರಿಪಡಿಸ್ಕೊಳ್ದೆ ಹೋದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ ಹೋರಾಟವನ್ನು ಹಮ್ಮಿಕೋಬೇಕಾಗ್ತದೆ. ಅತಿ ರಾಜಕಾರಣ ತೋರಿಸ್ತೀನಿ. ನಾವು ಆಂಜನೇಯ ಸ್ವಾಮಿ ದೇವಸ್ಥಾನ, ಇತಿಹಾಸ ಪ್ರಸಿದ್ಧ ಆಂಜನೇಯ ದೇವಸ್ಥಾನ, ಡಾಕ್ಟರ್ ಸರ್ವಂ ಪಿಳ್ಳೆ ಸರ್ವಂ ಪಿಳ್ಳೆಯವರು ಬಂದು ಇತಿಹಾಸವನ್ನು ತೆಗೆದು ಪುಸ್ತಕದಲ್ಲಿ ಬರೆದಿದ್ದಾರೆ, ಅರಮನೆ ಪುಸ್ತಕದಲ್ಲಿ. ಈಗ ಅದು ಜೀರ್ಣೋದ್ಧಾರ ಮಾಡ್ದು ನಾನು ಇಳಿಯಂತ ಸಂದರ್ಭದಲ್ಲಿ ಅದನ್ನು ಡ್ರೈನೇಜ್ ಮಾಡೋಕ್ಕೆ, ಪೈಪ್ ಲೈನ್ ಮಾಡೋಕ್ಕೋಸ್ಕರ ಒಂದು ಕಂಟ್ರಾ ಒಂದು ಒಂದು ಎಸ್ಟಿಮೇಟ್ ಅನ್ನ ಮಾಡಿ ಅಪ್ರೂವಲ್ ಕೊಟ್ಟಿದ್ದು, ಅದು ನೀವು ಮಾಡಿಲ್ಲ. ಅದು ಐವತ್ತು ಕೋಟಿ ಹಣದಲ್ಲಿ ಅವೇನೂ ಮಾಡಿಲ್ಲ. ಯಾವ ತರ ರೀ? ಸಿದ್ದರಾಮಯ್ಯ ಬಂದಾಗ ಯಾವ ಜನ ಇದ್ರು ಸರ್? ಮುಸ್ಲಿಮೀಕರಣ ಎಲ್ಲ ಹಸುರುಮಯ ಆಗಿದೆ ರೀ. ಇವತ್ತು ವಸ್ತು ಪ್ರದರ್ಶನ ಪ್ರಾಧಿಕಾರ ಕೇಸರಿಮಯ ಇದ್ದಿದ್ದು ಏನಾಗಿದೆ? ಹಸುರುಮಯ ಆಗಿದೆ. ಎಲ್ಲಿ ನೋಡಿದ್ರು ಮುಸ್ಲಿಮರೇ ತುಂಬಿಕೊಂಡಿದ್ದೀರಿ. ಈ ತರ ಜಾತಿ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತಾ ಇದ್ರು ಸರ್. ಇದು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ಇದೇ ಮುಂದುವರೆದ್ರೆ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ನಮಗೂ ಸಹ ದಾಖಲೆ, ಬೆಳಿಗ್ಗೆ ದಾಖಲೆಗಳ ಪ್ರದರ್ಶನ ಮಾಡಿದ್ದೀನಿ ಬೆಳಿಗ್ಗೆ, ಇವಾಗ ತೋರ್ಸಕ್ಕಾಗ್ತಾ ಇಲ್ಲ ನಿಮಗೆ. ಆ ದಾಖಲೆಗಳಿದಾವೆ. ಇದು ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ಇನ್ನು ಹಲವಾರು ವಿಚಾರಗಳಿವೆ, ಅದನ್ನು ಹೇಳ್ಬೇಕಾಗ್ತದೆ. ಅಯೂಬ್ ಖಾನ್ ಅವರೇ, ಎಚ್ಚೆತ್ಕೊಳ್ಳಿ. ನೀವು ಒಬ್ಬ ಮೇಯರ್ ಆಗಿದ್ದವರು ಎಚ್ಚೆತ್ಕೊಂಡು ಸರಿಪಡಿಸ್ಕೊಳ್ಳಿ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದ್ದೀವಿ. ಅವರು ಹೇಳ್ದಲ್ಲ, ಈಗ ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ ಮೂರುವರೆ ಕೋಟಿ ರೂಪಾಯಿ ಕಾಂಟ್ರಾಕ್ಟ್ ಯಾರು ಕೊಟ್ಟಿದ್ದೀರಿ? ಖಾನ್ ಅಂತಕ್ಕಂಥ ನಿಮ್ ಸಂಬಂಧಕ್ಕೆ ಕೊಟ್ಟಿದ್ದೀರಿ. ನೀವು ರಸ್ತೆಗಳ ಕೆತ್ತಿ ಬಿಟ್ಟಿದ್ದೀರಿ. ಉದ್ದೇಶ ಏನದು? ದಸರಾ ನಡೆಯೋ ಟೈಮಲ್ಲಿ, ಎಕ್ಸಿಬಿಷನ್ ಟೈಮಲ್ಲಿ ಅದು ಮಾಡಬೇಕಿತ್ತ ರೀ? ನಾನು ಮುಂದೆ ಹಿಂದೆ ಮಾಡಿಸಿದ್ದೆ, ಮುಂದೆ ಮಾಡಿಸಿರ್ತಕ್ಕಂಥ ಕಾಂಕ್ರೀಟ್ ಹಿಂದೆ ಗುಂಡಿ ಬಿದ್ದಿತ್ತು, ಇವತ್ತು ಶಾಶ್ವತವಾಗಿದೆ. ರಸ್ತೆ ಮಾಡಿಸಿದೆ, ಡ್ರೈನೇಜ್ ಮಾಡಿಸಿದೆ, ಮತ್ತೆ ಕಾವೇರಿ ಕಾರಂಜಿಯನ್ನು ಓಪನ್ ಮಾಡಿಸಿದೀವಿ, ಗ್ಯಾಲರಿಯನ್ನು ಓಪನ್ ಮಾಡಿಸಿದೀವಿ, ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ದು. ಇವೆಲ್ಲ ಶಾಶ್ವತದ ಕೆಲಸಗಳು. ನೀವೇನ್ ಮಾಡ್ತಾ ಇದ್ದೀರಿ ಹೇಳಿ? ನೀವೇನ್ ಮಾಡಿದಿರಿ ಹೇಳಿ? ಐವತ್ತು ಕೋಟಿ ರೂಪಾಯಿ ಅನುದಾನ ಇತಿಹಾಸದಲ್ಲಿ ಬಂದಿರಲಿಲ್ಲ.
ಇಲ್ಲಿ ತನಕ ನಮ್ಮ ಏನು ಟೆಂಡರ್ ಬರ್ತಿತ್ತೋ ಆ ಹಣದಲ್ಲೇ ಕೆಲಸ ಮಾಡ್ತಿರ್ತಕ್ಕಂಥದ್ದು ಇವತ್ತು ಈ ಸ್ಥಿತಿಗೆ ತಂದಿದ್ದಾರೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೀನಿ.
ಮುಸ್ಲಿಮೀಕರಣ ಆಗಿದೆ ಈ ಟೆಂಡ್ರುಗಳು ಕೊಟ್ಟಿರೋದು ಮತ್ತು ಅಂಗಡಿ ಮಳಿಗೆಗಳು ಕೊಟ್ಟಿರೋದು ಎಲ್ಲ ಅಂತ. ಏನು ಮುಸ್ಲಿಮೀಕರಣ ಆಗಿದೆ ಶ್ರೀನಿವಾಸ್ ಗೌಡ್ರೆ? ನೀವು ಇವತ್ತಿನ ದಿನ ಕಾಣ್ತಾ ಇದ್ದೀರಾ, ಇಷ್ಟು ವರ್ಷ ಕಾಣ್ತಾನೆ ಇರಲಿಲ್ಲಪ್ಪ. ಕಳೆದ ಬಾ ಕಳೆದ ಬಾರಿ ಅಂದರೆ ನೀವು ಬಿ ಜೆ ಪಿ ಗೌರ್ಮೆಂಟಲ್ಲಿ ಇದ್ದಾಗ ಅಧ್ಯಕ್ಷರಾಗಿದ್ರಿ, ಅದಾದಮೇಲೆ ಇವತ್ತೇ ನಮಗೆ ಕಾಣ್ತಾ ಇರೋದಪ್ಪ ನೀವು. ಇಷ್ಟು ದಿನ ಎಲ್ಲೋಗಿದ್ರಿ ಗೊತ್ತಿಲ್ಲ. ಪ್ರತಾಪ್ ಸಿಂಹರಾರುವೆ ಆವತ್ತಿನ ದಿನ ಬಂದು ಬಂದು ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಟು ತಾನಾಗೆ ಉದ್ಭವ ಆಗ್ತಾಯಿದ್ದಾರೆ. ನೀವು ಉದ್ಭವ ಇವತ್ತು ಆಗ್ತಾಯಿದ್ದೀರಾ. ಅದರಿಂದ ಮಿರ್ಲೆ ಶ್ರೀನಿವಾಸ್ ಗೌಡ್ರೆ, ನಾನು ಹೇಳೋದೇನು ಅಂದರೆ, ನೀವು ಬಂದು ಎಕ್ಸಿಬಿಷನ್ ನೋಡಿ ಫಸ್ಟು. ಇವತ್ತು ಮೂವತ್ತರಿಂದ ನಲವತ್ತು ನಲವತ್ತೈದು ಸಾವಿರ ಜನ ದಿನ ಬಂದು ನೋಡ್ತಾ ಇದ್ದಾರೆ ಎಕ್ಸಿಬಿಷನ್ಗೆ. ಇವತ್ತು ಎಕ್ಸಿಬಿಷನಲ್ಲಿ ಕಾಲಿಡೋಕ್ಕಾಗ್ತಾ ಇಲ್ಲ. ಅಂಥ ಅದ್ಭುತ ಕಾರ್ಯಗಳನ್ನು ನಮ್ಮ ಅಯೂಬ್ ಖಾನ್ ಅವರು ಮಾಡಿದ್ದಾರೆ. ಅದರಿಂದ ನೀವು ಟೀಕೆ ಟಿಪ್ಪಣಿಗಳು ಮಾಡಬೇಕಾದ್ರೆ ಸ್ವಲ್ಪ ಪರಿಜ್ಞಾನ ಇಟ್ಕೊಂಡು ಮಾತಾಡಿ. ಯಾವುದೇ ಥರದ್ರಲ್ಲಿ ನೀವು ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರೆ ಅದು ಸರಿ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಜನಗಳೇ ಛೀಮಾರಿ ಆಗ್ತಾಯಿದ್ದಾರೆ. ಈಗಲೇ ಬೈತಾ ಇದ್ದಾರೆ ನೀವು ಮಾಡಿರೋ ಟೀಪ ಟಿಪ್ಪಣಿಗಳನ್ನ. ಅದರಿಂದ ಶ್ರೀನಿವಾಸ್ ಗೌಡ್ರೆ, ನಿಮ್ಮ ಅವಧಿಲಿ ಏನಾಗಿತ್ತು? ನೀವು ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ರಿ. ಅವಧಿ ಶ್ವೇತಪತ್ರ ಹೊರಡಿಸಿ. ಅಯೂಬ್ ಖಾನ್ ಅವರ ಅವಧಿಲಿ ಏನಾಗಿತ್ತು ಶ್ವೇತಪತ್ರ ಹೊರಡಿಸ್ತೀವಿ ನಾವು. ನೀವು ಸವಾಲಾಗ್ತಿದ್ವಿ ನಾವು, ನೀವು ನೇರ ನುಡಿಗೆ ಬರ್ತೀರಾ ಬನ್ನಿ. ನಮ್ಮ ಅವಧಿಲಿ ಏನಾಗಿದೆ, ನಿಮ್ಮ ಅವಧಿಲಿ ಏನಾಗಿದೆ? ಇವತ್ತು ಎಷ್ಟು ಜನಗಳು ಮೆಚ್ಚುಗೆ ಪಡಿಸ್ತಿದ್ದಾರೆ ಎಕ್ಸಿಬಿಷನ್ ಅಂದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಹೆಮ್ಮೆ ಆಗ್ತಾ ಇದೆ. ಅದರಲ್ಲೂ ಅಯೂಬ್ ಖಾನ್ ಅವರು ತುಂಬ ಅದ್ಭುತವಾಗಿ ಕಾರ್ಯಗಳನ್ನು ಎಲ್ಲ ಜನಗಳಿಗೆ, ಎಲ್ಲ ಸಮಾಜದವ್ರಿಗೆ ಕೊಟ್ಟಿದ್ದಾರೆ. ಮುಸ್ಲಿಂಕರಣ ಮಾಡಿಲ್ಲ ಸ್ವಾಮಿ. ಇವತ್ತು ಗೇಟ್ ತಗೊಂಡಿರೋರು, ಪಾರ್ಕಿಂಗ್ ತಗೊಂಡಿರೋರು, ಮತ್ತು ನಿಮ್ಮ ಎಕ್ಸಿಬಿಷನಲ್ಲಿರುವಂಥ ಫೌಂಟನ್ಗಳು ತಗೊಂಡಿರೋರು ಎಲ್ಲರೂ ಹಿಂದೂಗಳು. ಅದರಲ್ಲೂ ಬಿ ಜೆ ಪಿಯವರನ್ನೇ, ಯಾರೂ ಕಾಂಗ್ರೆಸ್ ಅವರಲ್ಲ. ತಿಳ್ಕೊಂಡು ಮಾತಾಡಿ. ನಿಮ್ಮ ಉದ್ದೇಶ ಏನು ಅಂತ ಗೊತ್ತಾಗ್ತಿಲ್ಲ. ಅಚಾನಕ್ ಬರೋದು ಉದ್ಭವ ಆಗದ? ಎಷ್ಟು ದಿನ ನೀವು ಕೆ ಆರ್ ನಗರದಲ್ಲಿದ್ರಿ, ಎಲ್ಲೋ ಒಂದಿನ ಬರೋದು, ಪ್ರೆಸ್ ಮೀಟ್ ಮಾಡೋದು, ಎಲ್ಲೋ ಒಂದಿನ ಹೋಗೋದು. ಕಾಲಘಟ್ಟ ಇದೆಯಲ್ಲ, ಕಾಲಘಟ್ಟನ ಯಾವಾಗಲೂ ತಿಳ್ಕೊಂಡು ಮಾತಾಡಬೇಕು. ನಿಮಗೆ ಕಾಲಘಟ್ಟನೂ ಇಲ್ಲ. ಎಷ್ಟು ದಿನ ಪ್ರತಾಪ್ ಸಿಂಹಂದಾಯಿತು, ಇವತ್ತು ನಿಮ್ಮದು. ಇವತ್ತು ನೀವು ಪ್ರತಾಪ್ ಸಿಂಹನ್ ಥರ ಒಂದು ಸ್ವಲ್ಪ ಮುಂಚೂಣಿಕೆಗೆ ಬರೋಕ್ಕೆ ಮಾಡ್ತಾಯಿದ್ದೀರಾ. ಯಾಕೆ ಅಂದರೆ ನಿಮಗೂ ಯಾವುದೂ ಪೋಸ್ಟ್ ಇಲ್ವಲ್ಲ, ಹಂಗಾಗಿ ಟಿ ಪಿ ಟಿಪ್ಪಣಿಗಳನ್ನು ಮಾಡ್ತಾಯಿದ್ದೀರಾ. ನಿಮಗೆ ನೇರವಾಗಿ ಒಂದು ಹೇಳ್ತಾ ಇದ್ದೀನಿ ಮಾತು, ಇವತ್ತಿನ ದಿನ ಯಾವುದೇ ಥರದ್ದು ಹೆಚ್ಚಿನ ಕಳೆದ ವರ್ಷಕ್ಕಿಂತ ಹರಾಜು ಪತ್ರಿಕೆಯಲ್ಲಿ ತುಂಬ ಅದ್ಭುತವಾಗಿ ಹರಾಜಾಗಿರೋದು ಅಂದರೆ ಹೈಯೆಸ್ಟು ಇವತ್ತು ಆಗಿರೋದು ಹರಾಜು. ಅದನ್ನು ತಿಳ್ಕೊಂಡು ಮಾತಾಡಿ. ನಿಮಗೆ ಟಿ ಪಿ ಟಿಪ್ಪಣಿಗಳನ್ನು ನಾವು ಹೇಳಲ್ಲ, ನಾವು ಬರವಣಿಗೆ ಮುಖಾಂತರ ನಿಮಗೆ ಕಾಗದ ಪತ್ರ ಮುಖಾಂತರ ಕೊಡ್ತೀವಿ. ನೀವೇ ನಿಮ್ಮ ಅವಧಿಲಿ ಏನು ಮಾಡಿದ್ರಿ ಅಂತ ಕೊಡಿ ದಯಮಾಡಿ. ಅದರಿಂದ ಶ್ರೀನಿವಾಸ್ ಗೌಡ್ರೆ, ಈ ನಿಮ್ಮ ಟೊಳ್ಳು ಮಾತುಗಳು, ಈ ಯಾವುದೇ ಬೆದರಿಕೆಗಳು, ಟೀಪಿ ಟಿಪ್ಪಣಿಗಳಿಗೆ ನಾವು ಮಾಡೋ ಕಾರ್ಯಕ್ರಮ ಮಾಡುವಂಥ ಕೆಲಸಗಾರರು ಕಾಂಗ್ರೆಸ್ಸಿಗರು. ನಿಮ್ಮಂಥವ್ರಿಗೆಲ್ಲ ನಾವು ಬಗ್ಗು ಬಡ್ದು ಓಡಿಸೋವಂಥದ್ದನ್ನ ಕಾಂಗ್ರೆಸ್ಸು. ಕಾಂಗ್ರೆಸ್ ಅಂದರೆ ಸರ್ವ ಜನಾಂಗ, ಸರ್ವ ಜಾತಿಗಳನ್ನು ಒಳಗೊಂಡ ಕಾಂಗ್ರೆಸ್ಸು. ಹಿಂದುತ್ವ ಅಂದರೆ ಈ ಕಾಂಗ್ರೆಸ್ಸಲ್ಲೂ ಇದೆ. ನೀವು ಬರೀ ಹಿಂದುತ್ವ ಮಾತ್ರ. ನಮ್ಮ ಸಮಾಜ ಅಂದರೆ ಹಿಂದುತ್ವ, ಮುನ್ ಇಸ್ ಮುಸಲ್ಮಾನರು, ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಎಲ್ಲರನ್ನು ಒಳಗೊಂಡ ಒಂದು ಸಮಾಜ ಅಂದರೆ ಕಾಂಗ್ರೆಸ್. ಸಿದ್ದರಾಮಯ್ಯನವರು ಇವತ್ತು ಮೈಸೂರು ಕೊಂಡಾಡ್ತಾ ಇದೆ. ಇವತ್ತು ದಸರಾ ಆಯಿತು. ದಸರಾದಲ್ಲಿ ಎಷ್ಟು ಕೋಟಿ ಜನ ಬಂದಿದ್ರು ಗೊತ್ತೇ? ಹಾಂ, ಅದ್ಭುತವಾಗಿ ಇವತ್ತು ದಸರಾ ನಡೆಸ್ಕೊಟ್ಟಿದ್ದೀವಿ ಕಾಂಗ್ರೆಸ್ ಸರ್ಕಾರ. ಅದನ್ನಾರ ತಿಳ್ಕೊಳ್ಳಿ. ಇಷ್ಟು ದ ವರ್ಷದಲ್ಲಿ ಯಾವತ್ತೂ ಈ ದಸರಾ ಈ ಮಟ್ಟಿಗೆ ಆಗಿರೋದು ತಿಳಿದಿರಲಿಲ್ಲ. ಇದನ್ನು ತಿಳ್ಕೊಂಡು ಶ್ರೀನಿವಾಸ್ ಗೌಡ್ರೆ, ಮುಂದಿನ ದಿನಗಳಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಕುತ್ಕೊಂತೀರಲ್ಲ, ಸ್ವಲ್ಪ ಗಮನ ಇಟ್ಟು ಮಾತಾಡಿ. ನೀವು ಮುಂಚೂಣಿಗೆ ಬರಬೇಕಾದ್ರೆ ಸ್ವಲ್ಪ ಪಾಪ ಯಾರೋ ನಾನು ನೋಡಿದೆ ಅಪ್ಪ, ಶ್ರೀವತ್ಸ ಅವ್ರು ಎಮ್ ಎಲ್ ಎ ಆಗಿದ್ರೆ ಒಂದು ದಿನ ಅವ್ರ ಪಕ್ಕದಲ್ಲಿ ಬಂದು ನಿಂತ್ಕೊಂಡು ಒಂದು ಸಂಘಟನೆಗೆ ಬಂದಿಲ್ಲ. ಇದ್ದಕ್ಕಿದ್ದಂಗೆ ಉದ್ಭವ ಆಗ್ಬಿಟ್ಟಿದ್ದೀರಲ್ರಿ, ಅದೇನು ಅಂತಲೇ ಅರ್ಥ ಆಗ್ತಿಲ್ಲ ನಿಮ್ಮ ಬಗ್ಗೆ. ಹಾಂ, ಇವತ್ತು ಉದ್ಭವ ಆಗ್ತಿದ್ದೀರಾ ಅಂದರೆ ನಿಮ್ಮದು ಒಳಗಿನ ಮರ್ಮ ಏನು? ಸುಮ್ಮನೆ ಒಂದು ಟಿಪ್ಪಣಿ, ಒಂದು ಒಂದು ಎಸೆಯೋಣ ಒಂದು ಕಲ್ಲು ಅನ್ನೋ ಲೆಕ್ಕಕ್ಕೆ ಬಂದಿದ್ದೀರಾ? ಯಾಕೆ ಅಂದರೆ ಕಾಂಗ್ರೆಸ್ ಸರ್ಕಾರ ಒಂದು ಯೋಜನೆಗಳನ್ನು ಪೂರ್ಣಗೊಳ್ತಾ ಇದೆ, ಅದನ್ನು ತಡೆಯೋಕ್ಕಾಗ್ದಲೇ ಹೊಟ್ಟೆ ಉರಿ ಮಾಡ್ಕೊಂಡು ನೀವು ಒಂದು ಟೀಪೆ ಟಿಪ್ಪಣಿಗಳನ್ನು ಮಾಡ್ಕೊಬಂದಿದ್ದೀರಾ. ಇದು ಅಸೂಯೆ. ಜನಗಳು ನೋಡ್ತಾ ಇರ್ತಾರೆ. ಜನಗಳಿಗೋಸ್ಕರ ನಮ್ಮ ಕಾರ್ಯಕ್ರಮಗಳನ್ನು ಅಭಿವೃದ್ಧಿ ಪಡಿಸೋ ಥರ ಮಾತಾಡಿ. ಸುಮ್ಮನೆ ನಿಮ್ಮ ವೈಯಕ್ತಿಕಗಳು ಇಟ್ಕೊಂಡು ಏನು ಬೇಕು ಅದನ್ನು ಮಾತಾಡೋದಕ್ಕೆ ಬರಬೇಡಿ.
ಸರ್, ಅವ್ರ ಹತ್ರ ದಾಖಲಾತಿಗಳಿದಾವಂತೆ, ಮುಂದಿನ ದಿನಗಳಲ್ಲಿ ಅವರು ಅವರು ಅದನ್ನು ಪ್ರೊಡ್ಯೂಸ್ ಮಾಡ್ತಾರಂತೆ ಸರ್.
ನಿಮ್ಮ ಹತ್ರ ನಿಮ್ಮ ಹತ್ರ ದಾಖಲಾತಿಗಳಿದ್ರೆ ಮಿರ್ಲೆ ಶ್ರೀನಿವಾಸ್ ಗೌಡ್ರೆ, ದಯಮಾಡಿ ದಾಖಲಾತಿಗಳನ್ನು ಕಂಪ್ಲೇಂಟ್ ನಮ್ಮ ಹತ್ರನೂ ನಾವೇನೇನು ಮಾಡಿದ್ದೀವಿ, ಎಂಥದ್ದು ಮಾಡಿದ್ದೀವಿ, ಈಗ ನಮ್ಮ ಹಿಂದೂ ಸಮುದಾಯಗಳಿಗೆ ಎಷ್ಟೆಷ್ಟು ಟೆಂಡ್ರುಗಳಾಗಿದೆ, ಮಳಿಗೆಗಳಾಗಿದೆ, ಅಮ್ಯೂಸ್ಮೆಂಟ್ ಪಾರ್ಕ್ ಆಗಿದೆ, ಮತ್ತೊಂದು ಮಗದೊಂದು ಎಲ್ಲ ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರ, ಎಸ್ ಸಿ ಮಹದೇವಪ್ಪರ ಉಸ್ತುವಾರಿ ಸಚಿವರು ಅವ್ರನ್ನೊಳಗೊಂಡು ಮೈಸೂರಲ್ಲಿ ಇವತ್ತು ತುಂಬ ಅದ್ಭುತವಾಗಿ ದಸರಾ ನಡ್ಕೊಂಡು ಬಂದಿದೆ. ಅದೇ ಥರ ಎಕ್ಸಿಬಿಷನ್ನು ಇವತ್ತು ಕಳೆದ ಬಾರಿ ಅಂದರೆ ನಿನ್ನ ಸಾವಿರಕ್ಕೂ ಜನಗಳು ಕಿಕ್ಕೆರೆದು ವಸ್ತು ಪ್ರದರ್ಶನ ಪ್ರಾಧಿಕಾರಿಗೆ ಬರ್ತಾ ಇದ್ದಾರೆ. ಎಂದೂ ಬರದೇ ಇರೋ ಜನಗಳು ಇವತ್ತು ಬರ್ತಾ ಇದ್ದಾರೆ ಅಂದರೆ ಎಷ್ಟು ಅದ್ಭುತವಾಗಿ ನಮ್ಮ ವಸ್ತು ಪ್ರದರ್ಶನ ಪ್ರಾಧಿಕಾರ ಇವತ್ತು ಎಷ್ಟು ನೀಟಾಗಿ ಮಾಡ್ಕೊಂಡು ಹೋಗಿದ್ದೀನಿ ತಿಳ್ಕೊಳ್ಳಿ. ಇದನ್ನು ನೀವು ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇನೋ ಮಾತಾಡೋದು ಮಟ್ಟದೆಲ್ಲ ಮಾಡೋಕ್ಕೋಗ್ಬೇಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಜನಗಳು ಚೀಮಾರಿ ಆಗ್ತಾರೆ. ಇವತ್ತು ಉದ್ಭವ ಆಗಿ ಬರ್ತಾ ಇದ್ದೀರಾ, ಅದರಿಂದ ಸ್ವಲ್ಪ ಗಮನ ಇಟ್ಟು ಮಾತಾಡಿ. ಮಾತಲ್ಲಿ ಸ್ವಲ್ಪ ಇತಿಮಿತಿ ಇರಬೇಕು ಮಾತಾಡ್ಬೇಕಾರೆ. ಮಾತು ಬರುತ್ತೆ ಅಂತ ಏನೇನೋ ಮಾತಾಡಬೇಡ್ರಿ ಗೌಡ್ರೆ, ಅರ್ಥ ಮಾಡ್ಕೊಳ್ಳಿ ಮಿರ್ಲೆ ಶ್ರೀನಿವಾಸ್ ಗೌಡ್ರೆ. ಇಲ್ಲಾಂದರೆ ಕೆ ಆರ್ ನಗರದಲ್ಲೇ ಇರ್ರಿ ನೀವು. ಇವತ್ತು ಉದ್ಭವ ಆಗಿ ಬರ್ತಾ ಇದ್ದೀರಲ್ರಿ, ಯಾಕ್ರಿ?
ಚರ್ಚೆ ಕರಿತೀರಾ ಸರ್?
ಚರ್ಚೆಗೆ ಧಾರವಾಡ ಕರಿತಾ ಇದ್ದೀವಿ. ಯಾಕೆ ಅಂದರೆ ನಾವು ಮಾಡಿರೋ ಕಾರ್ಯಕ್ರಮಗಳುಂಟು, ಎಲ್ಲದಕ್ಕೂ ಸಿದ್ಧವಾಗಿ ಬರ್ತಿದ್ವಿ. ಅವರೇ ಯಾವತ್ತು ಅಂತ ಚರ್ಚೆಗೆ ಕೂರಿಸಿ ಅಯ್ಯೂಬ್ ಖಾನ್ ಅವ್ರ ಸಮೇತ ನಾವು ಕರ್ಕೊಬಂದು ನಾವು ಚರ್ಚೆಗೆ ಬರ್ತೀವಿ. ನಮ್ಮ ಅವಧಿಲಿ ಏನಾಗಿದೆ, ಅವರ ಅವಧಿಲಿ ಏನಾಗಿತ್ತು, ನಮ್ಮ ಅವಧಿಲಿ ಎಷ್ಟೆಷ್ಟು ಟೆಂಡರ್ ಆಗಿದೆ, ಎಷ್ಟು ಕೋಟಿ ರಿಲೀಸ್ ಆಗಿತ್ತು ಸಿದ್ದರಾಮಯ್ಯ ಸರ್ಕಾರದಿಂದ ಅಭಿವೃದ್ಧಿ ಆಗಿರುವಂಥದ್ದು ಏನು ಅಂತ ಅದಕ್ಕೆ ಬಹಿರಂಗವಾಗಿ ಚರ್ಚೆಗೆ ಬನ್ನಿ.
ನನ್ನ Nandini, Bharat news TV, Mysuru.